ಕ್ವೈಸ್ಟ್ ಅಲಯನ್ಸ್ ಬಹು ನಿರೀಕ್ಷಿತ ಹ್ಯಾಕ್ ಟು ದಿ ಫ್ಯೂಚರ್ ಇನ್ನೋವೇಟಿಂಗ್ ಫಾರ್ ಪಾರ್ಟಿಸಿಪೇಟರಿ ಫ್ಯೂಚರ್ಸ್ ಅನ್ನು ಆಯೋಜಿಸುತ್ತಿರುವುದರಿಂದ ನಾವೀನ್ಯತೆ ಕೇಂದ್ರ ಹಂತವನ್ನು ತೆಗೆದುಕೊಳ್ಳುತ್ತಿದೆ ಈ ಕಾರ್ಯಕ್ರಮವು ಶಾಲಾ ವಿದ್ಯಾರ್ಥಿಗಳು ಶಿಕ್ಷಕರು ಮತ್ತು ನಾವೀನ್ಯಕಾರರನ್ನು ಕಲಿಕೆ ಮತ್ತು ನಾವೀನ್ಯತೆಯ ಭವಿಷ್ಯವನ್ನು ರೂಪಿಸಲು ಪ್ರೇರೇಪಿಸಲು ವಿನ್ಯಾಸಗೊಳಿಸಲಾಗಿದೆ ಎಂದು ಆಯೋಜಕರು ತಿಳಿಸಿದ್ದಾರೆ This is a non-profit organization dedicated to transforming learning ecosystems through education, technology, capacity building, and community engagement. This year marks the fifth edition of the hack in the for Participatory Futures happening which will carry forward by formation of encouraging learners to uncover problem solving methodologies, deep listening, empathizing with the people they are solving for, and participating in individual and collective brainstorming sessions in addition to building a culture of mentorship and a continuous work. Happening from January 27 to 31st, 2025, this landmark platform will bring together 55 students from Five states across India: Andhra Pradesh, Gujarat, Chhattisgarh, Odisha, and West uh, To tell you more about the hackathon and the impact we hope to create, I'd like now to hand over the mic to the hack party. ಇದೇ ತಿಂಗಳು ಇಪ್ಪತ್ತೇಳರಿಂದ ಮೂವತ್ತೊಂದರವರೆಗೂ ನಡೆಯಲಿರುವ ಈ ಹೆಗ್ಗಿರುತು ಹ್ಯಾಕಥಾನ್ ಆಂಧ್ರಪ್ರದೇಶ ಗುಜರಾತ್ ಜಾರ್ಖಂಡ್ ಕರ್ನಾಟಕ ಮತ್ತು ಒಡಿಸ ಐದು ರಾಜ್ಯಗಳಿಂದ ಐವತ್ತೇಳು ವಿದ್ಯಾರ್ಥಿಗಳನ್ನು ಬೆಂಗಳೂರಿನ ಕ್ವೈಸ್ಟ್ ಲರ್ನಿಂಗ್ ಅಬ್ಸರ್ವೇಟರಿಯಲ್ಲಿ ಐದು ದಿನಗಳ ವಸತಿ ಕಾರ್ಯಾಗಾರಕ್ಕಾಗಿ ಒಟ್ಟುಗೂಡಿಸುತ್ತದೆ ಇದನ್ನು ಮಾರ್ಗದರ್ಶಕರು ಮತ್ತು ಉದ್ಯಮದ ಪ್ರಮುಖರು ಬೆಂಬಲಿಸುತ್ತಾರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಾರಂಭವಾದ ನ ಐದನೇ ಆವೃತ್ತಿಯನ್ನು ಸೂಚಿಸುತ್ತದೆ ಹ್ಯಾಕಥಾನ್ ಸಮಸ್ಯೆ ಪರಿಹರಿಸುವ ವಿಧಾನಗಳನ್ನು ಬಹಿರಂಗಪಡಿಸಲು ಕಲಿಯುವವರನ್ನು ಪ್ರೋತ್ಸಾಹಿಸುವ ಆಳವಾದ ಆಲಿಸುವಿಕೆ ಅವರು ಪರಿಹರಿಸುತ್ತಿರುವ ಜನರೊಂದಿಗೆ ಸಹಾನುಭೂತಿ ಹೊಂದುವುದು ಮತ್ತು ವೈಯಕ್ತಿಕ ಮತ್ತು ಸಾಮೂಹಿಕ ಬುದ್ಧಿ ಮತ್ತು ಅವಧಿಗಳಲ್ಲಿ ಭಾಗವಹಿಸುವ ಧೈರ್ಯವನ್ನು ಮುಂದುವರೆಸುತ್ತದೆ ಎಂದು ಆಯೋಜಕರು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದ್ದಾರೆ Here to talk about Hack to the Future, which is our flagship event, uh, which is happening from 21st to 31st of January in Bangalore. We have 55 students coming from five different states: Gujarat, Andhra Pradesh, Karnataka, Chharkar, and Hansa, uh, Where students will be coming and building. Uh, they have identified a problem. They'll be building a solution using technology. So a lot of software and hardware programming. Uh, and we have a total of 11 projects which will be showcased on 31st January in our Space Quest Learning Observatory. Um, during the four days, students will also get a lot of exposure to advanced technology like AI, ML. Uh, they will be uh, also interacting with role models which are women uh, in STEM. Um, who are coming from different uh, organizations, uh, some of our corporate partners uh, as well. Um, and they'll be sharing their career journeys in terms of how they have overcome barriers of gender and have been successful to inspire the students to pursue similar journeys uh, as well. Uh, we will have students working with mentors, so the mentors will be helping them to find their prototypes and solutions, which they will then present to a jury on the 1st.

ಸೊ ಇಲ್ಲಿ ಒಂದು ಹ್ಯಾಕಥಾನ್ ಅಂತ ಒಂದು ಇವೆಂಟು ಲೈನ್ಸ್ ಇಂದ ಆರ್ಗನೈಸ್ ಆಗಿದೆ ಇದರಲ್ಲಿ ನಮ್ಮ ಮಕ್ಕಳು ಗೌರ್ಮೆಂಟ್ ಶಾಲೆ ಆಗಿರೋದ್ರಿಂದ ಅವರು ಇದಕ್ಕೆ ಭಾಗಿಯಾಗಿದ್ದಾರೆ ನಮ್ಮ ಮಕ್ಕಳಿಗೆ ಒಂದು ಈಕ್ವಲ್ ಆಪರ್ಚುನಿಟಿ ಸಿಕ್ಕಿದೆ ಇದರಲ್ಲಿ ಒಂದು ಗುಂಪುನ ಫಾರ್ಮೇಷನ್ ಮಾಡಿದ್ದೀವಿ ಅದರಲ್ಲಿ ಅರೌಂಡ್ ಸಿಕ್ಸ್ಟಿ ಪರ್ಸೆಂಟ್ ಗರ್ಲ್ಸ್ ಇದ್ದಾರೆ ಆಮೇಲೆ ಫಾರ್ಟಿ ಪರ್ಸೆಂಟ್ ಬಾಯ್ಸ್ ಆಗಿದ್ದಾರೆ ಸೊ ಇದರಲ್ಲಿ ಜೆಂಡರ್ ಡಿಸ್ಕ್ರಿಮಿನೇಷನ್ ಯಾವುದೇ ರೀತಿ ಆಗಿರುವುದಿಲ್ಲ ಅದರ ಜೊತೆ ಮಕ್ಕಳು ಇದರಲ್ಲಿ ಭಾಗಿಯಾಗಿ ಆಗಿದ್ದಾಗ ಇದರಲ್ಲಿ ಅವರು ಈಕ್ವಲ್ ಕಮ್ಯುನಿಕೇಶನ್ ಸ್ಕಿಲ್ಸ್ನ ಹೆಣ್ಮಕ್ಳು ಮಕ್ಕಳು ಒಟ್ಟಿಗೆ ಅವರು ಕೂತ್ಕೊಂಡು ಇದನ್ನ ಏನು ಚರ್ಚೆ ಮಾಡಿ ಒಂದು ಪ್ರಾಬ್ಲಮ್ನ ಐಡೆಂಟಿಫೈ ಮಾಡಿ ಅದನ್ನು ಹೇಗೆ ಯಾವ ರೀತಿ ಟೆಕ್ನಾಲಜಿ ಬಳಕೆ ಮಾಡಿಕೊಂಡು ಅದನ್ನು ಮಕ್ಕಳು ಯಾವ ರೀತಿ ಅದನ್ನು ಬಗೆಹರಿಸಬಹುದು ಅಂತ ಒಂದು ಹ್ಯಾಕೆಥಾನಲ್ಲಿ ಕಲ್ತಿದ್ದಾರೆ ಮತ್ತೆ ಸುತ್ತಮುತ್ತ ಯಾವುದೇ ಅವ್ರಿಗೆ ಪ್ರಾಬ್ಲಮ್ ಸಮಸ್ಯೆಗಳಿದ್ರೆ ಅದನ್ನು ಸಾಲ್ವ್ ಮಾಡ್ಬೋದು ಅಂತ ಕೂಡ ಅವ್ರಿಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬಂದಿದೆ ಸೊ ಹಾಗಾಗಿ ನನಗೆ ಒಂದು ರಿಕ್ವೆಸ್ಟ್ ಎಲ್ಲರಿಗೂ ಏನು ಅಂತ ಹೇಳಿದ್ರೆ ಎಲ್ಲ ಪ್ರತಿ ಒಂದು ಮಗುವಿಗೆ ಒಂದು ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಇಂಥ ಒಂದು ಅವಕಾಶ ಸಿಗಬೇಕು ಅಂತ ನಾನು ಎಲ್ಲರಲ್ಲೂ ಗಿಡ ಸೊ ಏನು ಅಂತಂದರೆ ಎಮ್ ಐ ಟಿ ಇನ್ವೆಂಟರ್ ಮತ್ತೆ ಟಿಂಕರ್ ಕ್ಯಾಡ್ ಅಂತ ವರ್ಕ್ ಮಾಡಿದ್ವಿ ಸೊ ನಮ್ಮ ಸ್ಕೂಲಲ್ಲಿ ನಾವು ಮೊದಲೇ ಅಟಲ್ ಲ್ಯಾಬ್ ಇತ್ತು ಸೊ ನಾವು ಅದರಲ್ಲಿ ವರ್ಕ್ ಮಾಡ್ತಿದ್ವಿ ಮೊದಲೇ ನಾವು ಫೈವ್ ಸ್ಟೂಡೆಂಟ್ಸ್ ಕೂಡ ಅಟಲ್ ಥಿಂಕರಿಂಗ್ ಲೆಬಲ್ಲಿ ನಾವು ಸರ್ಕ್ಯೂರ್ ಡಿಸೈನ್ ಮಾಡೋಕ್ಕೆ ಮೊದಲೇ ನಮಗೆ ಬೇಸಿಕ್ ನಾಲೆಡ್ಜ್ ಇತ್ತು ಸೊ ನಾವು ಹ್ಯಾಕತ್ತನಕ್ಕೆ ಬಂದಾಗ ನಮಗೆ ತುಂಬ ಯೂಸ್ ಆಯಿತು ಏನಂದರೆ ನಮಗೆ ಮೊದಲೇ ಸೆನ್ಸರ್ಸ್ ಮತ್ತು ಬೇಸಿಕ್ ಮೆಟೀರಿಯಲ್ಸ್ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇತ್ತು ಸೊ ನಾವು ಹ್ಯಾಕಥಾನಕ್ಕೆ ಬಂದಾಗ ತುಂಬ ಯೂಸ್ ಆಯಿತು ಅದು ಆಗರ್ ಸರ್ ಮತ್ತು ಧನುಷ್ ಧನುಷ್ ಸರ್ ನಮಗೆ ತುಂಬ ಹೇಳ್ಕೊಟ್ಟಿದ್ದಾರೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ನಾವು ಎಲ್ಲನೂ ಕಲ್ತಿದ್ದೀವಿ ಈಗ ಒಳ್ಳೆ ಅಪರ್ಚುನಿಟಿ ಇದು ನಾನು ಫಸ್ಟ್ ಟೈಮ್ ಹಾಕಿ ಬರ್ಬೇಕಾದ್ರೆ ಅಯ್ಯೋ ನಾನು ಇದನ್ನ ಮಾಡ್ತೀನ ನನ್ನ ಕೈಲಿ ಆಗಲ್ಲ ಅಂತ ಅನ್ಕೊಂಡಿದ್ದೆ ಆದ್ರೆ ಟೀಚರ್ಸ್ ಗೈಡ್ನೆಸ್ ಇಂದ ನಮ್ಮ ಪೇರೆಂಟ್ಸ್ ಎಲ್ಲ ಹೇಳಿದ್ರು ಒಳ್ಳೆ ಅಪರ್ಚುನಿಟಿ ಇದು ಹೋಗು ಏನಾದ್ರೂ ಸಕ್ಸಸ್ ಕಾಣೆ ಕಾಣ್ತೀಯ ನೀನು ನಿನ್ನ ಕೈಲಿ ಆಗುತ್ತೆ ಅಂತ ನನ್ನ ಮುಂದೆ ಕೇಳಿದ್ರು ಸೊ ಟೀಚರ್ಸ್ ಗೈಡ್ನೆಸ್ ಇಂದ ನಮ್ಮ ಪೇರೆಂಟ್ಸ್ ಸಪೋರ್ಟಿಂದ ನಮ್ಮ ಸ್ಕೂಲ್ ನಮ್ಮ ಪ್ರಿನ್ಸಿಪಲ್ ಕಳಿಸ್ಕೊಟ್ಟಿದ್ದಾರೆ ಸಾಧನೆ ಮುಖ್ಯ ಅಂತ ಸೊ ನಾನು ಬಂದಿದ್ದೀನಿ ವರದಿ ಚಿರಂಜೀವಿ ಸುಪ್ರೀತ್ ಬೆಂಗಳೂರು మెండు న్యూస్ నెట్వర్క్ సత్యద కన్నడి